ಈ ಒಂದು ತರಗತಿಯಲ್ಲಿ ಪು.ತಿ. ನರಸಿಂಹಾಚಾರ್ ಅವರು ರಚಿಸಿರುವ ಒಲುಮೆ ಹೊನಲ ತಡೆಗಳು ಎಂಬ ಪದ್ಯಪಾಠದ ಬಗ್ಗೆ ತಿಳಿದುಕೊಳ್ಳೋಣ. ಪದ್ಯಪಾಠಕ್ಕೆ ಹೋಗೋಕೆ ಮೊದಲು ಕವಿ ಪರಿಚಯವನ್ನು ನೋಡೋಣ.
ಕವಿ ಪು.ತಿ.ನ. ಕನ್ನಡದ ಖ್ಯಾತ ವಿದ್ವಾಂಸ, ಸಾಹಿತಿ, ಗೀತನಾಟಕಕಾರರಾದ ಪು.ತಿ.ನ ಅವರ ಪೂರ್ಣ ಹೆಸರು ಪುರೋಹಿತ ತಿರುನಾರಾಯಣ ನರಸಿಂಹಾಚಾರ್. ಪು.ತಿ.ನ ಎಂಬುದು ಇವರ ಕಾವ್ಯನಾಮ. ಇವರು ಮಾರ್ಚ್ 17, 1905ರಲ್ಲಿ ಜನಿಸಿದರು. ಇವರ ತಂದೆ ತಿರುನಾರಾಯಣ ಅಯ್ಯಂಗಾರ್. ಇವರ ತಾಯಿ ಶ್ರೀರಂಗಮ್ಮ. ಇವರ ಸ್ಥಳ ಮಂಡ್ಯ ಜಿಲ್ಲೆಯ ಮೇಲುಕೋಟೆ. ಕೃತಿಗಳು: ಇವರ ಮಹಾಕಾವ್ಯ ಶ್ರೀಹರಿಚರಿತೆ, ನಾಟಕ ಜಾಹ್ನವಿಗೆ ಜೋಡಿ ದೀವಿಗೆ ಮತ್ತು ಇತರ ನಾಟಕಗಳು. ಕವನ ಸಂಕಲನಗಳು ಹಣತೆ, ಮಾಂದಳಿರು, ಶಾರದಯಾಮಿನಿ, ಗಣೇಶ ದರ್ಶನ ಮುಂತಾದವು. ಗೀತನಾಟಕಗಳು ಗೋಕುಲ ನಿರ್ಗಮನ, ಕವಿ, ಅಹಲ್ಯೆ, ಸತ್ಯಾಯನ ಹರಿಶ್ಚಂದ್ರ, ಶಬರಿ, ವಿಕಟಕವಿ ವಿಜಯ, ಹಂಸದಮಯಂತಿ ಮುಂತಾದವು. ಪ್ರಶಸ್ತಿಗಳು: ಇವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಪಂಪ ಪ್ರಶಸ್ತಿ, ಪದ್ಮಶ್ರೀ ಪ್ರಶಸ್ತಿ, ನಾಡೋಜ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ ಮುಂತಾದಂತಹ ಪ್ರಶಸ್ತಿಗಳು ಸಂದಿವೆ. ಇವರು 1998ರಲ್ಲಿ ನಿಧನರಾದರು.
ಈಗ ಪದ್ಯದ ಸಂಪೂರ್ಣ ಸಾರಾಂಶವನ್ನು ತಿಳಿದುಕೊಳ್ಳೋಣ. ಕನ್ನಡದ ಪ್ರಸಿದ್ಧ ಕವಿ ಪು.ತಿ. ನರಸಿಂಹಾಚಾರವರು ಬರೆದಿರುವ ಒಲುಮೆ ಹೊನಲ ತಡೆಗಳು ಎಂಬ ಪದ್ಯದಲ್ಲಿ ಯಾವುದೇ ಒಬ್ಬ ವ್ಯಕ್ತಿಯು ಸರಿಯಾದ ಸಂದರ್ಭದಲ್ಲಿ ಸರಿಯಾದ ನಿರ್ಧಾರ ತೆಗೆದುಕೊಳ್ಳಲಾಗದೆ ಅದರ ಕುರಿತು ರಾತ್ರಿ ಅಂತರಾವಲೋಕನ ಮಾಡುವಾಗ ತನ್ನ ತಪ್ಪಿನ ಬಗ್ಗೆ ಪಶ್ಚಾತ್ತಾಪ ಪಡುವುದನ್ನು ಕಾಣಬಹುದು. ಈ ಕವಿತೆಯಲ್ಲಿ ಒಂದು ಸೇಬುಹಣ್ಣಿನ ಮೂಲಕ ನಿಜವಾದ ಮಾನವೀಯತೆಯ ಅಳತೆಗೋಲನ್ನು ಕವಿ ಪರಿಣಾಮಕಾರಿಯಾಗಿ ಕಟ್ಟಿಕೊಟ್ಟಿದ್ದಾರೆ. ಒಲುಮೆ ಎಂಬ ಬೆಳಕಿಗೆ ಪ್ರೀತಿ ಎಂಬ ಸ್ವಾರ್ಥದ ತಡೆಗಳಿರುತ್ತವೆ. ಅವುಗಳಲ್ಲಿ ತಾಯಿ, ತಂದೆ, ಅಣ್ಣ, ತಮ್ಮ, ಅಕ್ಕ, ತಂಗಿ, ಗೆಳೆಯ, ಗೆಳತಿ, ಗಂಡ, ಹೆಂಡತಿ, ಮಕ್ಕಳು ಎಂಬ ತಡೆಗಳು ಬಾಳಿನುದ್ದಕ್ಕೂ ಇರುತ್ತವೆ. ಈ ರಕ್ತ ಸಂಬಂಧಗಳು ಮನುಷ್ಯ ಮನುಷ್ಯನ ನಡುವೆ ಸ್ವಾರ್ಥವನ್ನು ತುಂಬುತ್ತವೆ.
ಒಂದು ದಿನ ಒಂದು ವರ್ಷದ ನಂತರ ಕವಿಗಳು ತಮ್ಮ ತಾಯಿಯನ್ನು ನೋಡಲು ಹೋಗುತ್ತಿದ್ದರು. ಆದರೆ ರೋಗಿಯೊಬ್ಬ ಜ್ವರದ ಬೇಗೆಯನ್ನು ತಾಳಲಾರದೆ ನರಳುತ್ತಾ ಕವಿಯ ಹತ್ತಿರ ಬಂದು, ಗಂಟಲು ಒಣಗಿ ದಾಹವಾಗುತ್ತಿದೆ, ತಿನ್ನಲು ಹಣ್ಣು ಇದ್ದರೆ ಕೊಡುವಿರಾ ಎಂದು ಬೇಡಿಕೊಂಡನು. ಅಂದು ಕವಿಗಳ ಚೀಲದಲ್ಲಿ ಸೇಬುಹಣ್ಣು ಇತ್ತು. ಅದು ಸಾಮಾನ್ಯ ಹಣ್ಣಲ್ಲ, ಅರಸರೇ ಮೆಚ್ಚುವಂತಹ ತುಂಬಾ ರುಚಿಕರವಾದಂತಹ ಹಣ್ಣು ಅವರ ಚೀಲದಲ್ಲಿ ಇತ್ತು. ರೋಗಿಯ ಬಯಕೆ ಹಾಗೂ ಬೇಡಿಕೆಯನ್ನು ನೋಡಿದರೂ ಸಹ ಕವಿ ಆ ಹಣ್ಣನ್ನು ಚೀಲದಲ್ಲಿಯೇ ಅವಿದುಕೊಂಡರು. ತಕ್ಷಣ ಕವಿಗೆ ತನ್ನ ತಾಯಿ ನೆನಪಾದರು. ನನ್ನ ಮಗ ತುಂಬಾ ಒಳ್ಳೆಯ ಮಗ, ಅವನು ಪ್ರೀತಿಯ ಪ್ರತಿಮೆ, ನನ್ನ ಮುದ್ದು ಕಂದ ಎಂದು ಅವರು ತಾಯಿ ಹೇಳುವ ಮಾತುಗಳು ನೆನಪಾದವು. ಕವಿ ತಮ್ಮ ತಾಯಿಗಾಗಿಯೇ ಕೇಳಿದಷ್ಟು ಬೆಲೆ ಕೊಟ್ಟು ಆ ಸೇಬುಹಣ್ಣನ್ನು ಕೊಂಡುಕೊಂಡಿದ್ದರು. ತಾಯಿಗೋಸ್ಕರ ಕೊಂಡುಕೊಂಡಿರುವ ಈ ಸೇಬುಹಣ್ಣನ್ನು ಆ ರೋಗಿಗೆ ಹೇಗೆ ನೀಡಲಿ ಎಂದು ಯೋಚಿಸಿದರು. ಕವಿಗಳ ಚೀಲದಲ್ಲಿ ಹಣ್ಣು ಇದೆ ಎಂಬುದು ಆ ರೋಗಿಗೆ ಗೊತ್ತಿರುವುದಿಲ್ಲ. ಅದು ಕವಿಗಳಿಗೆ ಮಾತ್ರ ಗೊತ್ತಿತ್ತು. ಆ ರೋಗಿ ಪುನಃ ನರಳುತ್ತಾ ಹಣ್ಣು ಇದ್ದರೆ ಕೊಡಿ ಎಂದು ಬೇಡಿಕೊಂಡನು. ಆ ರೋಗಿಯ ನರಳುವಿಕೆಯನ್ನು, ಅಳಲನ್ನು ನೋಡಿದ ಕವಿಗಳಿಗೆ ಅದನ್ನು ಸಹಿಸಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಹಣ್ಣನ್ನು ಕೊಟ್ಟುಬಿಡಲು ತಮ್ಮ ಚೀಲಕ್ಕೆ ಕೈ ಹಾಕಿದಾಗ ಕವಿಗಳಿಗೆ ತಮ್ಮ ತಾಯಿ ನೆನಪಾದರು. ತಾಯಿಯ ನೆನಪು ಹಣ್ಣು ಕೊಡುವುದನ್ನು ತಡೆಯಿತು. ತನ್ನ ತಾಯಿಗಾಗಿ ಕೊಂಡುಕೊಂಡಿರುವ ಹಣ್ಣನ್ನು ಹೇಗೆ ನೀಡಲಿ ಎಂದು ಪ್ರೇಮ ತುಂಬಿದ ತಾಯಿಯ ಚಿತ್ರಗಳು ಮನದಲ್ಲಿ ಸುಳಿಯಾಡಿದವು. ಹಣ್ಣನ್ನು ಕೊಡಲು ತಮ್ಮ ಚೀಲಕ್ಕೆ ಕೈ ಹಾಕಿದ ಕವಿ ತಮ್ಮ ಮನಸ್ಸಿನಲ್ಲಿ ಯೋಚಿಸಿದರು. ವರ್ಷಕ್ಕೆ ಒಮ್ಮೆ ತಾಯಿಯನ್ನು ನೋಡಲು ಹೋಗುತ್ತಿದ್ದೇನೆ. ಅರಸ ಮೆಚ್ಚುವಂತಹ ಹಣ್ಣನ್ನು ಈ ರೋಗಿಗೆ ಕೊಟ್ಟು ಖಾಲಿ ಕೈಯಲ್ಲಿ ಹೇಗೆ ಹೋಗಲಿ, ಹೋಗಿ ಖಾಲಿ ಕೈಯನ್ನು ಹೇಗೆ ತೋರಿಸಲಿ ಎಂದು ಚೀಲದಿಂದ ಖಾಲಿ ಕೈಯನ್ನು ವಾಪಸ್ಸು ತೆಗೆಯುವಾಗ ಆ ರೋಗಿಯ ನೋವು, ನರಳಾಟ, ಕೂಗು, ಬೇಗೆಯನ್ನು ನೋಡಿ ಕವಿ ಪುನಃ ಹಣ್ಣನ್ನು ನೀಡಲು ತಮ್ಮ ಚೀಲಕ್ಕೆ ಕೈ ಹಾಕಿದರು. ಮತ್ತೆ ತಾಯಿಯ ನೆನಪಾಗಿ ಖಾಲಿ ಕೈಯನ್ನು ಹೊರಗೆ ತೆಗೆದರು. ಹೀಗೆ ಹಣ್ಣನ್ನು ಕೊಡುವುದೋ ಬೇಡವೋ ಎಂಬ ಗೊಂದಲ ಅವರ ಮನಸ್ಸಿನಲ್ಲಿ ಮನೆ ಮಾಡಿತು. ತಾಯಿ ಮತ್ತು ರೋಗಿ ಈ ಎರಡು ಭಾವಗಳು ಕವಿಯ ಮನಸ್ಸಿನಲ್ಲಿ ಗೊಂದಲವನ್ನು ಉಂಟುಮಾಡಿತ್ತು. ಪುನಃ ಯೋಚಿಸಿದರು, ಈ ಹಣ್ಣನ್ನು ತಾಯಿಗೆ ಕೊಟ್ಟು ಸಂತೋಷಪಡಿಸಲೇ ಅಥವಾ ರೋಗಿಗೆ ಕೊಟ್ಟು ಅವನ ಹಸಿವು ಸಂಕಟವನ್ನು ನೀಗಿಸಲೇ ಎಂದು ಯೋಚಿಸಿದರು. ಹಣ್ಣನ್ನು ತಿಂದು ನನ್ನ ತಾಯಿ ಸಂತೋಷಪಟ್ಟಿರುವುದನ್ನು ನೋಡಿದ್ದೇನೆ. ರೋಗಿಗೆ ಹಣ್ಣನ್ನು ಕೊಟ್ಟು ಅವನ ಬೇಗೆಯನ್ನು ನೀಗಿಸಿ ಆತ ಸಂತೋಷಪಡುವುದನ್ನು ನಾನು ನೋಡಿಲ್ಲ ಎಂದು ಯೋಚಿಸಿದರು. ಕೊನೆಗೆ ಕವಿ ಅಲ್ಲಿದ್ದ ಹಣ್ಣಿನ ವ್ಯಾಪಾರಿಗೆ ದುಡ್ಡನ್ನು ಕೊಟ್ಟು ದ್ರಾಕ್ಷಿ ಹಣ್ಣನ್ನು ಕಿತ್ತಳೆ ಹಣ್ಣನ್ನೋ ತೆಗೆದುಕೋ ಎಂದು ರೋಗಿಗೆ ಹೇಳಿ ತಮ್ಮಲ್ಲಿದ್ದ ಹಣ್ಣನ್ನು ಮಡಿಲಿನಲ್ಲಿದ್ದ ತಮ್ಮ ಚೀಲದಲ್ಲಿಯೇ ಇಟ್ಟುಕೊಂಡರು.
ಆ ದಿನ ರಾತ್ರಿ ಕವಿ ಊರನ್ನು ಸೇರಿದರು. ತನ್ನ ತಾಯಿಗೆ ಸೇಬುಹಣ್ಣನ್ನು ನೀಡಿದರು. ತಾಯಿಗೆ ತುಂಬಾ ಸಂತೋಷವಾಯಿತು. ಕವಿಗಳಿಗೂ ಆನಂದವಾಯಿತು. ತಾಯಿ ಮಗ ಇಬ್ಬರೂ ಹಣ್ಣನ್ನು ತಿಂದರು. ಅದು ಸಾಮಾನ್ಯ ಹಣ್ಣಾಗಿರಲಿಲ್ಲ, ಅರಸರೇ ಮೆಚ್ಚುವಂತಹ ಹಣ್ಣು. ಆ ಕ್ಷಣ ಹಣ್ಣನ್ನು ತಿನ್ನುತ್ತಾ ಆನಂದವಾಯಿತು. ಆ ಆನಂದದ ಕ್ಷಣದಲ್ಲಿ ಆ ದಿನ ನಡೆದಿದ್ದ ಘಟನೆಯೂ ಕವಿಗಳಿಗೆ ಕ್ಷಣಕಾಲ ಮರೆತು ಹೋಯಿತು. ಹಣ್ಣನ್ನು ಸವಿದ ನಂತರ ಕವಿ ಹಾಸಿಗೆಯ ಮೇಲೆ ಬಂದು ಕುಳಿತರು. ಕುಳಿತ ತಕ್ಷಣ ಆ ದಿನ ನಡೆದಿದ್ದ ಘಟನೆ ಕವಿಗಳಿಗೆ ನೆನಪಾಯಿತು. ತನ್ನ ಬಳಿಯಿದ್ದ ಹಣ್ಣನ್ನು ತಿನ್ನುವ ಹಕ್ಕು ಆ ರೋಗಿಗೆ ಇತ್ತು ಎಂದು ಕವಿಗೆ ಅನಿಸಿತು. ಆದರೆ ನನ್ನ ಅಮ್ಮ ನನಗೆ ಜನ್ಮ ನೀಡಿದ್ದಾಳೆ. ತಾಯಿಯ ಪ್ರೇಮವನ್ನು ನೀಡಿ ನನ್ನ ಬಾಳಿಗೆ ಅರ್ಥ ನೀಡಿದ್ದಾಳೆ. ಅವಳ ಸುಖದ ಸವಿಯನ್ನು ನಾನು ಹೇಗೆ ದೂರ ಮಾಡಿಕೊಳ್ಳಲಿ? ಹಾಗಾಗಿ ನನಗೆ ನನ್ನ ತಾಯಿ ಮೇಲಿದ್ದ ಪ್ರೇಮ, ಮೋಹ ನನ್ನನ್ನು ಬಂಧಿಸಿತು. ಹಾಗಾಗಿ ರೋಗಿಯ ಹಕ್ಕನ್ನು ಕದಿಯುವ ಭಾವ ಬಂದಿತು. ಇಂತಹ ಪ್ರೇಮ, ಮೋಹ ದೂರವಾಗಿದ್ದರೆ ತಾಯಿಯ ಮಮತೆ ದೂರವಾಗುತ್ತಿತ್ತು. ರೋಗಿಯ ಅಳಲು ನನ್ನ ಅಳಲಾಗಿದೆ ಎಂದು ಕವಿ ಕೊರಗಿದರು. ಹೀಗೆ ಕವಿ, ಒಲುಮೆಯ ಬೆಳಕಿಗೆ ಪ್ರೀತಿ ಎಂಬ ತಡೆಗಳಿರುತ್ತವೆ. ನಾವು ನಮ್ಮ ಸಂಬಂಧಗಳ ಒಲುಮೆಯನ್ನು ಎಷ್ಟೇ ತಡೆದರೂ ಸಾಧ್ಯವಾಗುವುದಿಲ್ಲ ಎಂದಿದ್ದಾರೆ. ಒಟ್ಟಾರೆಯಾಗಿ ಮಾನವೀಯ ಸಂಬಂಧ ಎಲ್ಲಾ ಸಂಬಂಧಗಳಿಗಿಂತ ಶ್ರೇಷ್ಠವಾದ ಸಂಬಂಧವಾಗಿದೆ. ರಕ್ತ ಸಂಬಂಧ ಮನುಷ್ಯನಲ್ಲಿ ಸ್ವಾರ್ಥವನ್ನು ತುಂಬುತ್ತದೆ. ಅದರಲ್ಲೂ ಹೊಟ್ಟೆಗಿಲ್ಲದೆ ಹಸಿವಿನ ಬೇಗೆಯಲ್ಲಿರುವ ಯಾವುದೇ ಜೀವಿಗೆ ಜೀವದಾತವಾದ ಅನ್ನವನ್ನು ನೀಡುವ ಸಂದರ್ಭದಲ್ಲಿ ಯಾವುದೇ ಆಲೋಚನೆ ಮಾಡದೆ ಅವನ ಹೊಟ್ಟೆ ತುಂಬಿಸುವುದು ಮನುಷ್ಯನಾದವನ ಆದ್ಯ ಕರ್ತವ್ಯವಾಗಿರಬೇಕು. ಆದರೆ ಸ್ವಾರ್ಥಿಯಾದ ಮನುಷ್ಯ ತನ್ನವರ ಪ್ರೀತಿಗೆ ಮಾತ್ರ ಬದ್ಧರಾಗಿರುವುದು ಸರ್ವೇ ಸಾಮಾನ್ಯವಾಗಿದೆ. ಅಂಥವರು ತಮ್ಮ ಅಂತರಾತ್ಮಕ್ಕೆ ದ್ರೋಹ ಬಗೆದಂತಾಗಿ ಅವರ ಸ್ವಾರ್ಥ ಅವರ ನೆಮ್ಮದಿಯನ್ನು ಹಾಳು ಮಾಡುತ್ತದೆ. ಇಲ್ಲಿ ಕವಿಯು ಸರಿಯಾದ ಸಂದರ್ಭದಲ್ಲಿ ಸರಿಯಾದ ನಿರ್ಧಾರವನ್ನು ತೆಗೆದುಕೊಳ್ಳಲಾಗದೆ ರಾತ್ರಿ ಅಂತರಾವಲೋಕನ ಮಾಡಿಕೊಳ್ಳುವಾಗ ತನ್ನ ತಪ್ಪಿನ ಬಗ್ಗೆ ಪಶ್ಚಾತ್ತಾಪ ಪಡುವುದನ್ನು ಕಾಣಬಹುದು. ಒಂದು ಸೇಬುಹಣ್ಣಿನ ಮೂಲಕ ನಿಜವಾದ ಮಾನವೀಯತೆಯ ಅಳತೆಗೋಲನ್ನು ಕವಿ ಪರಿಣಾಮಕಾರಿಯಾಗಿ ತಿಳಿಸಿಕೊಟ್ಟಿದ್ದಾರೆ.